ಸೊ ಹಾಯ್ ಗೈಸ್, ನಾನು ನಿಮ್ಗೆ ಆಲ್ರೆಡಿ ಹೇಳಿದ್ದೆ ಏನಪ್ಪ Davanagere Hindu Mahaganapati twenty twenty four new update ಏನಪ್ಪ ಅಂತ ಹೇಳಿದ್ರೆ, ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇದು ಅಯೋಧ್ಯ ಥೀಮ್ ಇರುವಂತಹ ganesha ನೋಡ್ಬೋದು. ಅಯೋಧ್ಯೆ ಮಂದಿರ ಇದೆ ಇಲ್ಲಿ, ರಾಮ. ಹಾಗೆ ನಮಸ್ಕಾರ ಕರ್ನಾಟಕ, ಹೊಸ ವಿಡಿಯೋಗೆ ನಿಮಗೆಲ್ರಿಗೂ ಸ್ವಾಗತ ಸುಸ್ವಾಗತ. ganesha ವಿಡಿಯೋದ ಮೂರನೇ ಸೀರೀಸ್ಗೆ ನಿಮಗೆಲ್ರಿಗೂ ಸ್ವಾಗತ. ಇದೆಲ್ಲಿ ಬರುತ್ತೆ ಅಂತ ಹೇಳಿದ್ರೆ ಪಿ ಬಿ ರೋಡಲ್ಲಿರುವಂತಹ ನರಹರಿ ಶೇಟ್ ಏನು ಛತ್ರ ಪಕ್ಕದಲ್ಲೇ ಇದು ಗಣಪತಿನ ತಯಾರು ಮಾಡ್ತಾರೆ. ಬನ್ನಿ ಒಳಗಡೆ ಹೋಗೋಣ, ಇನ್ಫಾರ್ಮೇಷನ್ ತಿಳ್ಕೊಳೋಣ. ಏ hi fam, welcome back to my YouTube channel. ನಾನು ನಿಮ್ಮನೆ ಹುಡುಗ ಬಾಲು. ಎಲ್ಲರೂ ಹೇಗಿದ್ರೆ? Hope everybody is doing great ಅನ್ಕೊಳ್ತಾ ನಾನು ಕೂಡ ಸೂಪರ್ ಸಖತ್ ಎಕ್ಸೈಟೆಡ್ ಆಗಿದ್ದೀನಿ. ಸೊ ಇವತ್ತು ganesha ಸೀರೀಸ್ನ ಮೂರನೇ ವಿಡಿಯೋಗೆ ನಿಮ್ಗೆಲ್ರಿಗೂ ಸ್ವಾಗತ ಸುಸ್ವಾಗತ. ಸೊ ನಾನು ಆಲ್ರೆಡಿ ಎರಡು ganesha ಎಲ್ಲಿ ಮಾಡ್ತಾರೆ ಅಂತ ನಿಮಗೆ ಆಲ್ರೆಡಿ ತೋರಿಸಿದ್ದೆ. ಒಂದು ಎರಡು ಪಿಸಾಳೆ ಕಾಂಪೌಂಡಲ್ಲೇ ಎರಡು ಮಾಡ್ತಾರೆ. ಇವಾಗ ಇದು ಪಿ ಬಿ ರೋಡಲ್ಲಿ ಒಂದಿದೆ, ಇದೊಂದು ಬಿಟ್ಟಿದ್ದೆ. ಸೊ ಇಲ್ಲೂ ಕೂಡ ಮಾಡ್ತಾ ಇದ್ದೀನಿ. ಸೊ ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗುತ್ತೆ ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಹಾಗೆ ನಿಮಗೊಂದು ಬಿಗ್ ಅಪ್ಡೇಟ್ ಕೊಡೋದಿದೆ. ಹಿಂದೂ ಮಹಾಗಣಪತಿ, ನಮ್ಮ ದಾವಣಗೆರೆ ಹಿಂದೂ ಮಹಾಗಣಪತಿ ಯಾವ ಅವತಾರದಲ್ಲಿ ಬರ್ತಿದೆ, ಯಾವ ಕಲರ್ ಕಾಂಬಿನೇಷನ್ ಬರ್ತಾ ಇದೆ, ಆಮೇಲೆ ಬಿಗ್ ಅಪ್ಡೇಟ್ ಈ ವಿಡಿಯೋದಲ್ಲಿ ಕೊಡ್ತೀನಿ, ಕೊನೆ ತನಕ ನೋಡಿ. ಸೊ ಗೈಸ್, ಇದು ಎಷ್ಟು ಚೆನ್ನಾಗಿದೆ ನೋಡಿ. ಇದು ಕಮಲದ ಮೇಲೆ ನಿಂತ್ಕೊಂಡಿರೋ ಕುತ್ಕೊಂಡಿರೋ ಗಣಪತಿ ಸಖತ್ತಾಗಿದೆ ಅಲ್ಲ ನೋಡಿ. ಸಖತ್ತಾಗಿದೆ ಕಮಲದ ಮೇಲೆ ಕುತ್ಕೊಂಡಿರೋ ಗಣಪತಿ. ಇದು ನೋಡಿ, ಎಲ್ಲ ದೊಡ್ಡ ದೊಡ್ಡ ಗಣಪತಿಗಳೇ ಇದ್ದಾವೆ ಇಲ್ಲಿ. ಸೊ ಗಾಯ್ಸ್, ಇದು ನೋಡಿ ಏನು ಸಖತ್ತಾಗಿದೆ, ತಯಾರು ಮಾಡ್ತಾ ಇದ್ದಾರೆ, ನೀವು ನೋಡ್ಬೋದು.
দুর্গা পূজায় তোমাকে দেবো। যাচ্ছি।
ಗಾಯ್ಸ್, ಏನಾದರೂ ನಿಮ್ಮ ಏರಿಯಾದ ಗಣಪತಿ ನೀವು ನೋಡಿದರೆ ಕಮೆಂಟ್ ಮಾಡಿ ಹೇಳಿ ನನಗೆ. ಎಲ್ಲ ತಯಾರಾಗ್ತಾ ಇದೆ.
ನಾನು ಇವ್ರಿಗೆ ಹೇಳ್ತಾ ಇದ್ದೀನಿ. ನೋಡ್ರೆ ಸೇಮ್ ಅಲ್ಲಿ ಅದು ಇದು ಇನ್ನು ಇದು ಗ್ರಿಪ್, ಅದು ಗ್ರಿಪ್ ಐತಿ ಹಿಡ್ಕಣಕ್, ಇದು ಏನು ಗ್ರಿಪ್ ಇಲ್ಲ.
ಯಾವುದು?
ಇದನ್ನ ಅದೇ ಗ್ರಿಪ್ ಐತಿ ಹಿಡ್ಕಣಕ್.
ಹಾಂ.
ನಿಮಗೆ ಹೇಳಿದ್ನ ಅದನ್ನ ಯಾವನ ಹತ್ತೊಂಬತ್ತು ಕೊಡುವನ ಇಪ್ಪತ್ತು.
ಸೊ ಗೈಸ್, ಎಲ್ಲ ತಯಾರಾಗ್ತಾ ಇದೆ, ನೀವು ನೋಡಬಹುದು. ಸಿಂಹ ಸಿಂಹ ಇದೆ ನೋಡಿ ಹಿಂದೆ. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇದು ಅಯೋಧ್ಯ ಥೀಮ್ ಇರುವಂತಹ ganesha ನೋಡ್ಬೋದು. ಅಯೋಧ್ಯೆ ಮಂದಿರ ಇದೆ ಇಲ್ಲಿ, ರಾಮ ಹಾಗೆ ganesha. ಸಖತ್ತಾಗಿದೆ ಅಲ್ವಾ? ಪಕ್ಕದಲ್ಲೂ ಅದೇ ಕಡೆ ಸೇಮ್ ಅಯೋಧ್ಯ ಥೀಮ್ ಇಟ್ಕೊಂಡೇ ಮಾಡಿದೆ. ಇದು ಮಾತ್ರ ಸಖತ್ತಾಗಿದೆ ನೋಡಿ. ಗೈಸ್, ಈ ಶಾಪಲ್ಲಿರೋ ದೊಡ್ಡ ಗಣಪತಿ ಇದೆ ಅನ್ಸುತ್ತೆ, ನೀವು ನೋಡ್ಬೋದು. ನೋಡಿ ಎಷ್ಟು ದೊಡ್ಡದಿದೆ ಇದು. ಇದು ಯಾವ ಊರ್ದು ಅಥವಾ ನಮ್ಮ ದಾವಣಗೆರೆದ ಅಥವಾ ಬೇರೆ ಊರ್ದು ಅಂತ ಕಮೆಂಟ್ ಮಾಡಿ ಹೇಳಿ, ಇದು ಯಾರ್ದು ಗಣಪತಿ ಅಂತ. ಸೊ ಪಕ್ಕದಲ್ಲಿ ಇಲ್ಲೂ ಒಂದಿದೆ ಗಣಪತಿ, ಇದು ಸಖತ್ ದೊಡ್ಡದಿದೆ. ಸೊ ಇಲ್ಲಿ ನೋಡ್ತಾ ಇದ್ದೀರಲ್ಲ, ಈ ಥರ ಇದೆ, ಈ ಥರ ಮಾಡ್ತಾರೆ ಈ ಗಣಪತಿನ. ಸೊ ಪೇಂಟಿಂಗ್ ಎಲ್ಲ ಆದಾಗ ಇನ್ನೊಂದ್ಸತಿ ಮಾಡ್ತೀನಿ ನಾನು ಈ ಗಣಪತಿಗಳನ್ನ. ಸೊ ಹಾಯ್ ಗೈಸ್, ನಾನು ನಿಮ್ಗೆ ಆಲ್ರೆಡಿ ಹೇಳಿದ್ದೆ ಏನಪ್ಪ Davanagere Hindu Mahaganapati twenty twenty four new update ಏನಪ್ಪ ಅಂತ ಹೇಳಿದ್ರೆ, ಸೊ ಇಲ್ಲಿ ನೋಡ್ತಾ ಇದ್ದೀರಲ್ಲ ಮೇಲೆ ಪೋಸ್ಟರ್, ಎಸ್, ಈ ಕಲರಲ್ಲಿ ಈ ಕಾಂಬಿನೇಷನಲ್ಲಿ ನಮ್ಮ Davanagere Hindu Mahaganapati twenty four twenty four ಅಬ್ಬರಿಸಲಿದ್ದಾನೆ. ಹೌದು, ಈ ಕಾಂಬಿನೇಷನಲ್ಲಿ. ಹಾಗೆ ಇನ್ನೊಂದು ವಿಷಯ ಹೇಳೋದಿತ್ತು, ಇದೇ ಭಾನುವಾರ ಹೈಸ್ಕೂಲ್ ಫೀಲ್ಡಲ್ಲಿ ಧ್ವಜಸ್ತಂಭನ ನೆಡ್ತಾ ಇದ್ದಾರೆ. ಸೊ ನಾನು ಅಲ್ಲಿ ಬರ್ತೀನಿ. ಹಿಂದೂ ಮಹಾಗಣಪತಿದು ಪ್ರೋಗ್ರಾಮೇ ಅದು, ಧ್ವಜಸ್ತಂಭ ಏನಿದೆ ಅಲ್ಲ ಅದು ಇಲ್ಲಿ ಮಾಡ್ತಾ ಇದ್ದಾರೆ. ಸೊ ನಾನು ಅಲ್ಲಿ ಬರ್ತೀನಿ. ಸೊ ಯಾರ್ಯಾರೆಲ್ಲ ಬನ್ನಿ, ನಾನು ಅಲ್ಲಿ ಸಿಗ್ತೀನಿ, ಮೀಟ್ ಆಗೋಣ, ಮಾತಾಡೋಣ ಅಂತೆ, ಏನಂತೀರಾ? ಸೊ ಇದು ಇದು ಇದೇ ಒಂದು ಬಿಗ್ ಅಪ್ಡೇಟ್. ಮೇಲೆ ನೋಡ್ತಾ ಇದ್ದೀರಲ್ಲ, ಇದೇ Hindu Mahaganapati twenty twenty four colour combination ಬರ್ತಾ ಇದೆ. ಸೊ ಈ ಭಾನುವಾರ ಬರ್ತಾ ಇದ್ದೀನಿ, ಬನ್ನಿ ಸಿಗೋಣಂತೆ. ಗೈಸ್, ಈ ಗಣಪತಿ ನೋಡಿ, ನಂತರನೇ ಡುಮ್ ಡುಮ್ಮುಕಿಲ್ವಾ, ಕ್ಯೂಟ್ ಆಗಿದೆ ಅಲ್ವಾ ಈ ಗಣಪತಿ? ಸಖತ್ ಇಷ್ಟ ಆಯಿತು ನೋಡಿ, ಇದು ಕ್ಯೂಟ್ ಗಣಪತಿ ಸ್ಮೈಲಿಂಗ್. ಇಲ್ಲಿ ನೋಡಿ, ಇದು ಶಿವ, ಶಿವದ ಗಣಪತಿ, ಇದು ಅಲ್ಟಿಮೇಟ್ ಆಗಿದೆ ಅಲ್ವಾ? ಸೊ ಗೈಸ್, ನಿಮಗೆ ಯಾವ ಗಣಪತಿ ಇಷ್ಟ ಆಗ್ತಾ ಇದೆ ಅಂತ ಕಮೆಂಟ್ ಮಾಡಿ ಹೇಳಿ. ಹಾಗೆ ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ಸೊ ನೀವೆಷ್ಟು ಲೈಕ್ ಕಮೆಂಟ್ ಮಾಡ್ತೀರ ನಮಗಷ್ಟು ಪ್ರೋತ್ಸಾಹ ಕೊಟ್ಟಂಗೆ ಆಗುತ್ತೆ ವಿಡಿಯೋಗಳು ಮಾಡೋದಕ್ಕೆ.
ಇಲ್ಲಿ ನೋಡಿ ಇಲ್ಲಿ, ಹಾಂ ಎಲ್ಲ ನಡೀತಾ ಇದೆ. ಸೊ ಗೈಸ್, ಹೇಗೆ ಅನಿಸ್ತು ಈ ವಿಡಿಯೋ ನಿಮಗೆ? ಹೋಪ್ ನಿಮಗೆಲ್ರಿಗೂ ವಿಡಿಯೋ ಇಷ್ಟ ಆಗುತ್ತೆ ಅಂದ್ಕೊಳ್ತೀನಿ. ಇಷ್ಟ ಆದರೆ ಗೊತ್ತಿದೆಲ್ಲ ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಸೊ ಈ ಥರದ್ದು ganesh ಹಿಂದೂ ಮಹಾಗಣಪತಿದು ಪ್ರತಿಯೊಂದು ಅಪ್ಡೇಟ್ ನನ್ನ ಯೂಟ್ಯೂಬ್ ಚಾನಲಲ್ಲಿ ಆಗ್ತಾ ಇರ್ತೀನಿ ಪ್ರತಿದಿನದು. ಸೊ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಬರೀ ದಾವಣಗೆರೆದೊಂದೇ ಅಷ್ಟೇ ಅಲ್ಲ, ಸುತ್ತಮುತ್ತ ರಾಣೆಬೆನ್ನೂರು ಆಗಿರ್ಬೋದು, ಹಾವೇರಿ ಆಗಿರ್ಬೋದು, ಹುಬ್ಳಿ ಆಗಿರ್ಬೋದು, ನಮ್ಮ ಚಿತ್ರದುರ್ಗ ಆಗಿರ್ಬೋದು, ಈ ಥರ ಹಲವಾರು ಕಡೆ ಹೋಗಿ ಹಿಂದೂ ಮಹಾಗಣಪತಿ ಅಥವಾ ಯಾವ ಫೇಮಸ್ ಗಣಪತಿಗಳ ವೀಡಿಯೋನ ನಾನು ಮಾಡ್ತೀನಿ. ಸೊ ನೀವೆಲ್ಲರೂ ಸ್ಟೇ ಟ್ಯೂನ್ಡ್, ನನಗೆ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ ಆಯಿತಾ. ಸೊ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. Love you all, signing off, bye.